Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮೂರಲ್ಲಿ ಎರಡು ಫಂಕ್ಷನ್ ಇದೆ. ಒಂದು ಮದುವೆ, ಇನ್ನೊಂದು ಬಯಕೆ, ಎರಡಿದೆ. ಇವಾಗ ನೋಡಬೇಕು ಯಾವುದಕ್ಕೆ ಹೋಗಬೇಕು, ಯಾವುದಕ್ಕೆ ಹೋಗಬಾರ್ದು ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಟ್ರೈ ಮಾಡ್ತೀವಿ ಯಾವ್ದು ಎರಡನ್ನೂ ಅಟೆಂಡ್ ಮಾಡೋಕ್ಕೆ. ತುಂಬ ಪುಡಿ ಕೂದಲು ಆಗಿದೆ, ನೋಡ್ತಾ ಇರ್ಬೋದು. ನಾನು ತುಂಬ ವೀಡಿಯೋ ಮಾಡಿದಾಗೆಲ್ಲ ಹೇಳ್ತಾ ಇರ್ತೀನಿ, ಹೆಂಗೆ ಸೆಟ್ ಮಾಡೋದು ಅಂತಲೇ ಗೊತ್ತಾಗಲ್ಲ. ಸೊ ಫೈನಲಾಗಿ ಹಿಂಗೋ ಒಂದು ಹಿಂಗೆ ಸೆಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಈ ಥರ. ನೋಡೋಣ ಹೇಗಾಗುತ್ತೆ. ನೋಡಿ, ಹೆಂಗೆ ಬಾಚ್ಕೊಂಡ್ರು ಆಗಲ್ಲ ಕೂದಲು. ಉದ್ದ ಕೂದಲು ಇರೋ ಪ್ರಾಬ್ಲಮ್ಮೇ ಇದು. ಯಾವ ಥರ ತಲೆ ಬಾಚ್ಕೋಬೇಕು ಅಂತಲೇ ಗೊತ್ತಾಗಲ್ಲ. ಆ್ಯಂಡ್ ಇವಾಗ ಸೊ ಫೈನಲ್ ಆಗಿ ನನ್ನ ಮಗಳು ಈ ಥರ ರೆಡಿ ಆಗಿದ್ದಾಳೆ. ಚಿಂಟು ಕುಕ್.
ಸರಿತಲ್ಲ. ಒಟ್ಟಿಗೆ ಬರೋಣ ನಾವು. ಟಿವಿ.
ನೋಡಿ, ಮನೆ ಅದು ಹಿಂಗೆ, ರೋಡಿಲ್ಲ. ಈ ರೀತಿ ನಡ್ಕೊಂಡು ಅಲ್ಲಿಗೆ ಹೋಗಬೇಕು. ಫಂಕ್ಷನ್ ಇದ್ದಿದ್ದು ಇಲ್ಲಿ. ಹೀಗಿದೆ ಇಲ್ಲಿ ಮನೆಗಳೆಲ್ಲ. ಆ್ಯಂಡ್ ಅಲ್ಲಿರೋ ಮನೆಗೆ ಹೋಗಿ ಅಲ್ಲಿ ವೀಡಿಯೋ ಮಾಡ್ತೀನಿ. ನಿನ್ನೆ ನಾವು ಶ್ರೀಮಂತಕ್ಕೆ ಹೋಗಿದ್ವಿ. ಶ್ರೀಮಂತ ಮುಗಿಸ್ಕೊಂಡು ಬಂದ್ವಿ. ಮತ್ತು ಅದಾದ್ಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಂದರೆ ಫುಲ್ಲು ಸುಸ್ತಾಗಿತ್ತು, ಬಿಸಿಲು ಬೇರೆ ಇತ್ತಲ್ಲ. ಮದುವೆಗೂ ಮುಗಿಸ್ಕೊಂಡು, ಶ್ರೀಮಂತನೂ ಮುಗಿಸ್ಕೊಂಡು, ಆಮೇಲೆ ಮನೆಗೆ ಬರೋಷ್ಟೊತ್ತಿಗೆ ಲೇಟಾಗಿತ್ತು. ಅಂದರೆ ಭಾನುವಾರ ಬೇರೆ ಫಂಕ್ಷನ್ ಇದ್ದಿದ್ದು. ಸೊ ಆ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇವತ್ತು. ಆ್ಯಂಡ್ ಚೆನ್ನಾಗಿತ್ತು, ಮದುವೆನೂ ಚೆನ್ನಾಗಾಯಿತು ಆ್ಯಂಡ್ ಶ್ರೀಮಂತನೂ ಚೆನ್ನಾಗಾಯಿತು. ನಾನು ಶ್ರೀಮಂತದ ವೀಡಿಯೋ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಯಾಕಂತೇಳಿದರೆ ಕೆಲವರೆಲ್ಲ ಏನು ಅಂದ್ಕೊಳ್ತಾರೆ ಅಂದರೆ, ವೀಡಿಯೋ ಮಾಡ್ತಾಯಿದ್ದೀವಿ ಅಂದರೆ ಈಗ ಹಳ್ಳಿ ಕಡೆ ಎಲ್ಲ ಗಂಡು ಮಕ್ಕಳು ಸ್ವಲ್ಪ ಜಾಸ್ತಿ ಮೊಬೈಲಲ್ಲಿ ದುಡ್ಡು ಕಟ್ಟಿ ಗೇಮ್ಸ್ ಎಲ್ಲ ಆಡ್ತಾರಲ್ಲ, ಹಾಗೆ ಅಂತ ಅಂದ್ಕೊಂಬಿಡ್ತಾರೆ ಅಂದ್ಕೊಂಡಿದ್ದಾರೆ. ಒಂದು ಎರಡು ಮೂರು ಜನ ಕೇಳಿದ್ದಾರೆ ಕೂಡ ನನಗೆ, ವೀಡಿಯೋ ಮಾಡಿ ಏನೋ ಹಾಕ್ತೀಯಂತೆ, ಅದಕ್ಕೆ ಎಷ್ಟು ದುಡ್ಡು ಕಳ್ಕೊಂಡಿದ್ಯಾ, ಅದರಿಂದ ಎಷ್ಟು ದುಡ್ಡು ಕಟ್ಟಬೇಕು ಒಂದು ವೀಡಿಯೋ ಮಾಡಿ ಹಾಕೋಕ್ಕೆ ಅಂತ. ಸೊ ಹಾಗಾಗಿ ಅದನ್ನೆಲ್ಲ ಸುಮ್ಮನೆ ಏನೇನೋ ಕೇಳ್ತಾರೆ, ಅದಕ್ಕೆಲ್ಲ ಆನ್ಸರ್ ಕೊಡ್ತಾ ಕೂರೋಕ್ಕಾಗಲ್ಲ ಅಂತೇಳಿ ಜಾಸ್ತಿ ವೀಡಿಯೋ ಮಾಡೋಕ್ಕೋಗಿಲ್ಲ. ಸ್ವಲ್ಪ ವೀಡಿಯೋ ಮಾಡಿದೆ. ಆ್ಯಂಡ್ ಅಷ್ಟೇ. ಆ್ಯಂಡ್ ನೆಕ್ಸ್ಟು ಇನ್ನೇನಂತ ಹೇಳಿದರೆ, ಟೆನ್ಷನ್ ಏನಂದರೆ ನನ್ನ ಮಗನಿಗೆ 1 ಇಯರ್ ಕಂಪ್ಲೀಟ್ ಆಯಿತು. 1 ಇಯರ್ ಕಂಪ್ಲೀಟಾಗಿ 1 ಮಂತಾಗಿ 15 ಡೇಸ್ ಆಯಿತು. ಆದರೂ ನನ್ನ ಮಗನಿಗಿನ್ನೂ ನಾನು ಹೆಸರಿಟ್ಟಿಲ್ಲ. ಆ್ಯಂಡ್ ಹೆಸರಿಡಬೇಕು, ಕಾರಣಾಂತರಗಳಿಂದ ಹೆಸರಿಡೋಕ್ಕಾಗಲಿಲ್ಲ. ಯಾಕೆ ನನ್ನ ಮಗನಿಗೆ ಹೆಸರಿಟ್ಟಿಲ್ಲ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ. ಆ್ಯಂಡ್ ಆ ಜರ್ನಿನೇ ತುಂಬ ಕಷ್ಟ ಆಗಿತ್ತು ನಂದು, ಡೆಲಿವರಿ ಜರ್ನಿ, ಸೆಕೆಂಡ್ ಪ್ರೆಗ್ನೆನ್ಸಿದು. ಫಸ್ಟ್ ಪ್ರೆಗ್ನೆನ್ಸಿದು ಒಂಥರ ಕಷ್ಟ ಎಲ್ಲ ಇದ್ದರೂ ಅದೊಂಥರ ಕಷ್ಟ ಆದರೆ, ಸೆಕೆಂಡ್ ಪ್ರೆಗ್ನೆನ್ಸಿದು ಯಾರೂ ಇಲ್ಲ, ಅದು ಇನ್ನೊಂಥರ ಕಷ್ಟ. ಆ್ಯಂಡ್ ಅದು ನೆಕ್ಸ್ಟು ವೀಡಿಯೋ ಮಾಡಿ ಹಾಕ್ತೀನಿ ನನ್ನ ಪ್ರೆಗ್ನೆನ್ಸಿ ಜರ್ನಿದು. ಹಾಗೆ ಇನ್ನೇನು ಹೇಳಬೇಕು ಅಂತ, ತುಂಬ ಬಿಸಿಲಿದೆ. ಅಬ್ಬಾ, ಎಷ್ಟು ಬಿಸಿಲಿದೆ ಅಂದರೆ ಇನ್ನೊಂದು ಸ್ವಲ್ಪ ದಿವಸ ಆದರೆ ಈ ಬಿಸಿಲಿಗೆ ನಾವು ಸುಟ್ಟೇ ಹೋಗ್ತೀವೇನೋ ಅನ್ನೋಷ್ಟು ಬಿಸಿಲಿದೆ. ಅಮ್ಮನ ಮನೆಗೂ ಸ್ವಲ್ಪ ಹೋಗಿ ಬರಬೇಕು, ತುಂಬ ಟೈಮ್ ಆಯಿತು ಅಮ್ಮನ ಮನೆಗೆ ಹೋಗಿ ಬರ್ದಲೆ. ಇನ್ನೇನಾದರೂ ಇದು ಹೇಳ್ಬೇಕಾ, ಏನಾದರೂ ಕೇಳೋದಿದೆಯಾ? Thank you so much. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವೀಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಐಬ್ರೋ ಬೇರೆ ತುಂಬ ಬೆಳೀತಾ ಇದೆ, ಮಾಡಿಸ್ಬೇಕು. ಇನ್ನೊಂದು ಸ್ವಲ್ಪ ಬೆಳೀಲಿ ಅಂತ ಬಿಟ್ಟಿದ್ದೀನಿ ಐಬ್ರೋನ, ಆವಾಗ ಮಾಡಿಸಿದ್ರೆ ಒಂದು ಚೆನ್ನಾಗಿ ಕಾಣುತ್ತೆ. ನನಗೆ ಟೋಟಲಿ 153 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. And thank you so much ಆ ಸಬ್ಸ್ಕ್ರೈಬರ್ಸ್ ಆಗಿರೋದಕ್ಕೆ. ಈ ಸಬ್ಸ್ಕ್ರೈಬರ್ಸ್ನ ನಾನು ಯಾರ್ಯಾರು ನನಗೆ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಇದೆಲ್ಲ ನಿನಗೆ ಬೇಕಾ, ಮಕ್ಕಳನ್ನ ಇಟ್ಕೊಂಡು ಮಕ್ಕಳು ನೋಡ್ಕೊಂಡು ಸುಮ್ಮನೆ ಕುತ್ಕೋಬೋದಲ್ಲ, ಅವಶ್ಯಕತೆ ಇದೆಯಾ ಅಂತ ಕೇಳೋರಿಗೆ ಸಮರ್ಪಣೆ ಮಾಡ್ತೀನಿ. ಆ್ಯಂಡ್ ಸಬ್ಸ್ಕ್ರೈಬ್ ಆದವ್ರಿಗೆ thank you so much. ನಿಮ್ಮ ಸಬ್ಸ್ಕ್ರೈಬ್ ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೇ ಸ್ವಲ್ಪ ತುಂಬ ಕೆಲಸಗಳು ಬಾಕಿ ಇದೆ. ನನ್ನ ಮಗನ ಬರ್ತ್ ಸರ್ಟಿಫಿಕೇಟು ನಾನು ತೊಗೊಂಡು ಬಂದಿಲ್ಲ, ಅವ್ನು ಹುಟ್ಟಿ 1 ಇಯರ್ ಆಯಿತು. ಆ್ಯಂಡ್ ಕೆಲವರು ಹೇಳ್ತಾರೆ ಕೋರ್ಟಿಗೆ ಹಾಕ್ತಾರೆ ಅದನ್ನು ಒಂದು ವರ್ಷದ ಮೇಲೆ ಏನಾದರೂ ನೀವು ತೊಗೊಂಡಿಲ್ಲ ಅಂದರೆ ಅಂತ. ಆ್ಯಂಡ್ ಅದು ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ. ಆದಷ್ಟು ಬೇಗ ಅದು ಹೋಗಿ ಏನು ಅಂತ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬರಬೇಕು. ನೋಡಿ ಫ್ರೆಂಡ್ಸ್, ಪಪ್ಪಾಯ ಹಣ್ಣು ಆಗ್ತಾಯಿದೆ. ಆ್ಯಂಡ್ ಫ್ಯಾಮಿಲೀಲಿ ಆಲ್ಮೋಸ್ಟ್ ಎಲ್ಲರಿಗೂ ಕೊಟ್ಟಾಯಿತು ಪಪ್ಪಾಯ, ಇನ್ನೊಂದು ಇಬ್ರಿಗೆ ಕೊಡೋಕ್ಕಿದೆ. ಅದು ಹಣ್ಣಾದರೆ ಅದೊಂದು ಇಬ್ರಿಗೆ ಕೊಡಬೇಕು. ಆ್ಯಂಡ್ ಇದರಲ್ಲಿ ಚಿಕ್ಕದಾಗಿ ಪಪ್ಪಾಯ ಬಿಡ್ತಾ ಇದೆ, ಇನ್ನೂ ದೊಡ್ಡದಾಗಿಲ್ಲ. ಇದರಲ್ಲಿ ಆಲ್ಮೋಸ್ಟ್ ತುಂಬ ಟೈಮ್ ನಾವು ಪಪ್ಪಾಯ ತಿಂದಾಯಿತು. ಇದು ನೋಡಿ, ಇದು ಶುಂಠಿ, ಶುಂಠಿ ಗಿಡ ಹಾಕಿರೋದು ನಾವು. ಶುಂಠಿನ ಈ ಥರ ಮರಳಲ್ಲಿ ಹಾಕಬೇಕು ಅಂತ ಯಾರೋ ಹೇಳಿದರು, ನಾವು ಮರಳಲ್ಲಿ ಹಾಕಿದ್ವಿ, ಅದು ಬಂದೇ ಬಿಟ್ಟಿದೆ ಹಾಗೆಯೇ. ಇದು ತಾವರೆ ಗಿಡ ಸುಮ್ಮನೆ ಹೀಗೆ ಹಾಕಿದ್ದೀವಿ, ಬರುತ್ತೆ ಅಂತ ಅಂದ್ಕೊಂಡು ಹಾಕಿದ್ದೀವಿ, ಬರುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಹಸಿರು ಮೆಣಸಿನಕಾಯಿ ಗಿಡ ನೋಡಿ, ಗಿಡ ಎಲ್ಲ ಫುಲ್ಲು ಒಣಗೋಗ್ತಾ ಇದೆ ನೀರಿಲ್ದಲೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಹಾಕಿದ್ದೀನಿ, ಬೆಂಡೆಕಾಯಿ ಹಾಕಿದ್ದೀನಿ. ಬೆಂಡೆಕಾಯಿ ಗಿಡ ಬರ್ತಾ ಇದೆ.
ಬೆಂಡೆಕಾಯಿ ಬಿಟ್ಟಿದೆ ನೋಡಿ ಅಲ್ಲಿ. ಖುಷಿ ಆಗುತ್ತೆ ಈ ಥರ ತರಕಾರಿ ಗಿಡ ಎಲ್ಲ ಹಾಕಿ ಇದನ್ನೆಲ್ಲ ನೋಡೋಕ್ಕೆ ಅಂತೆ. ಇಲ್ಲೊಂದು ಸ್ವಲ್ಪ ಇದೆ, ಇದೊಂದು ಹೂವು ಇದೆ ನೋಡಿ, ಈ ಕಲರ್ ಕಲರ್ ಇದೆ. ಇಲ್ಲೂ ಒಂದು ಸ್ವಲ್ಪ ಹೂಗಳಿದೆ. ಆ್ಯಂಡ್ ಇದು ನಾನು ಮಕ್ಳಿಗೆ ಹಾಕೋಕ್ಕೆ. ಇದು ನೋಡಿ, ಒಂದೇ ಗಿಡದಲ್ಲಿ ಎರಡು ಕಲರು. ಇಲ್ಲಿ ಮೂಲಂಗಿ ಬರ್ತಾ ಇದೆ. ಆ್ಯಂಡ್ ಈಗಿದೆ ಇಲ್ಲೊಂದು ಸ್ವಲ್ಪ ಗಿಡಗಳೆಲ್ಲ ಹಾಕಿದೆ. ಚೆಂಡು ಹೂನು ಬರ್ತಾ ಇದೆ, ಚೆನ್ನಾಗಿದೆ. ಈ ಥರ ಚೆಂಡು ಹೂ ಇರಲಿಲ್ಲ, ನಾನು ಇದನ್ನು ತಂದು ಹಾಕಿದ್ದು, ಇದನ್ನು ಬರ್ತಾ ಇದೆ. ರಾಗಿನ ಕ್ಲೀನಾಗಿ ತೊಳೆದು ಒಣಗಾಕ್ತಾ ಇದ್ದೀವಿ. ಬಿಸಿಲು ಚೆನ್ನಾಗಿದೆಯಲ್ಲ, ರಾಗಿ ಹಿಟ್ಟು ತಗೊಳ್ಳೋದಕ್ಕಿಂತ ಈ ಥರ ತಗೊಂಡು ಒಣಗಾಕಿ ರಾಗಿ ಹಿಟ್ಟು ಮಾಡ್ಕೊಳ್ಳೋದು ಒಳ್ಳೆಯದು. ಹಾಗೆ ಮಕ್ಕಳನ್ನು ಬಿಡ್ತಾ ಇಲ್ಲ, ತುಂಬ ಕೀಟ್ಲೆ. ಆ್ಯಂಡ್ ಕೋಳಿ ಏನಾದರೂ ಬಂದರೆ ಎಲ್ಲ ಖಾಲಿ ಆಗೋಗುತ್ತೆ. ಸೊ ಕೋಳಿ ಬರದೇ ಇರೋ ಥರ ಇವಾಗ ನೋಡ್ಕೊಳ್ಳೋದೇ ಬಿಗ್ ಟಾಸ್ಕ್ ಆಗಿದೆ, ಏನು ನೋಡ್ಕೋಬೇಕು. ಈಗ ನನ್ನ ಮಗ ಆಟ ಆಡಿ ಆಟ ಆಡಿ ಬಿದ್ದು ಹೇಟ್ ಮಾಡಿಕೊಂಡೆ, ಈಗ ಮತ್ತೆ ಆಟ ಆಡ್ತಾ ಇದ್ದಾನೆ. ಅವನು ಒಣಗಾಕ್ತಾ ಇದ್ದಾನೆ ರಾಗಿನ. ನನ್ನ ಮಗಳು ಕನ್ನಡಕ ಹೊಡೆದಾಕಿದ್ದಾಳೆ, ಜಾತ್ರೆಲಿ ತಂದಿದ್ದು, ನನಗೆ ಹಾಕಿದ್ದಾಳೆ, ನಾನು ಹಂಗೆ ಹಾಕ್ಕೊಂಡಿದ್ದೀನಿ. And thank you so much. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್.